ಏನಾದ್ರೂ ಇದುವರೆಗೂ ಅಕಸ್ಮಾತ್ ಸರ್ಕಾರಿ ಉದ್ದಲ್ಲಿ ಇದ್ದಿದ್ರೆ ಖಂಡಿತ ನಾನಿವಾಗಲೇ ಸತ್ತು ಹನ್ನೆರಡು ವರ್ಷ ಆಗ್ತಿತ್ತು ಆಗ್ತಿತ್ತು ಅಂತ ಅಂದ್ರೆ ಅದು ಅವ್ರದ್ದು ಹುಟ್ಟಿನಲ್ಲೇ ಇತ್ತು ಅವರ ಒಂದು ಕೆಚ್ಚು ಆ ಧೈರ್ಯ ಮತ್ತೆ ಆ ಒಂದು ಹೋರಾಟದ ಬದುಕು ಅದು ನನಗೆ ಅರ್ಥ ಮಾಡಿಸೋಕೆ ಒಂದಷ್ಟು ಹತ್ತು ವರ್ಷ ನಾವು ಮಮಲಿ ತೀಸ ಡಿಗ್ರಿ ಮಾಡಿಕೊಂಡು ಟೀಚರು ಅದಕ್ಕಿಂತ ಮುಂದೆ ಒಂದಷ್ಟು ನನ್ನನ್ನು ಒಂದಷ್ಟು ಓದಿಸಿದ್ರು ಒಂದಷ್ಟು ಒಳ್ಳೆ ಕೆ ಎಸ್ ಏನು ಹಾಗೆ ನಾನು ರಿಸೈನ್ ಮಾಡಿ ನಿನ್ನ ಕುಟುಂಬನ ನೋಡ್ಬೋ ನಾನು ಬೇರೆ ದಾರಿಯನ್ನು ತುಳಿತೀನಿ ಅಂತ ಮಗನಗಿಂತ ಮದುವೆ ಆದ ಸ್ವಲ್ಪ ದಿನಗಳಲ್ಲಿ ನನಗೆ ಅದನ್ನು ಒಂದಷ್ಟು ಮೋಟಿ ಮಾಡಿ ನಾನು ಒಂದಷ್ಟು ಓದಿದೆ ಆದರೆ ಅದರಲ್ಲಿ ಸಕ್ಸಸ್ ಆಗಲಿಲ್ಲ ಸೊ ಇರಲಿ ಬಿಡೋದು ಸಾಕು ಅಷ್ಟೇ ಉದ್ಯೋಗ ಜೀವನ ನಡೆಸೋದಕ್ಕೆ ಎಷ್ಟು ಬೇಕು ಅದನ್ನು ನೋಡ್ಕೊಳ್ಳೋದಕ್ಕೆ ನೀನು ಇಡೀ ಆಗುತ್ತೆ ಸೊ ಅವರೆಷ್ಟು ಬುದ್ಧಿವಂತರು ಅಂತ ಹೇಳಿದ್ರೆ ಸುಮ್ಮನೆ ಹೀಗೆ ಮಾತಾಡ್ತಿರ್ಬೇಕಾದ್ರೆ ಮೊದಲಿಗೆ ಯಾವ್ದಾದ್ರು ವಿಚಾರ ಬಂದಾಗ ಇತ್ತೀಚೆಗೆ ಅವಳು ಎಸ್ ಎಲ್ ಸಿ ಆದಮೇಲೆ ಪಿ ಯು ಸಿ ಹಾಸ್ಟೆಲ್ ಸೇರಿಸ್ಬೇಕು ಅಂತ ನಾನು ಒಂದು ಅಣ್ಣ ಎಲ್ಲ ಆಲ್ಮೋಸ್ಟ್ ನಾವೆಲ್ಲ ಸೇರಿಸಲೇಬೇಕು ಅಂತ ಇಲ್ಲ ಅವರು ಇಲ್ಲ ಮಕ್ಕಳು ಪಿ ಯು ಸಿ ಅದೇ ಒಂದು ಏಜ್ ಅದು ತಿಳ್ಕೊಳ್ಳುವಂತ ಸಂದರ್ಭ ಅವಳಿಗೆ ನಮ್ಮ ಜೊತೆಲಿ ಇರಲಿ ಅಂತೇಳಿ ಉಳಿಸ್ಕೊಂಡ್ರು ಅವ್ರ ಜೊತೆ ಯಾವಾಗ ಹಂಗೆ ನಿಂತ್ಕೊಂಡ್ರೆ ಗಂಟೆ ಮಾತಾಡೋರು ಸೊ ಅವ್ಳು ಊಟ ಮಾಡಿರೋದು ಎದ್ದಿದ್ದಾಗ ಗಂಟೆ ಅವಳು ನಿಂತಿರೋಳು ಅವಳು ಅವ್ರು ಮಾತಾಡ್ತಾನೆ ಇದ್ರು ಮಾತಾಡುವಾಗ ಹೇಳ್ತಿದ್ರು ಬದುಕು ಅನ್ನೋದು ಒಂದು ಕ್ಷಣಿಕ ಕಣ ಅಚ್ಚಿನ ಅಕಸ್ಮಾತ್ ಈ ಕ್ಷಣ ನಾನು ಇಲ್ಲದೆ ಹೋಗ್ಬೋದು ನೀನು ಇಲ್ಲದೆ ಹೋಗ್ಬೋದು ಅಂತ ಹೇಳ್ತಿದ್ರೆ ಹೊರ್ತು ಅಮ್ಮನೂ ಇಲ್ಲದೆ ಹೋಗ್ಬೋದು ಅಂತ ಅವ್ರು ಯಾವತ್ತೂ ಹೇಳಿಲ್ಲ ಅವ್ರಿಗೆ ಅಷ್ಟು ಸಂಸಾರನ ತೂಗಿಸ್ಕೊಂಡು ಹೋಗ್ತಾಳೆ ನಾನು ಇಲ್ಲ ಅಂದ್ರೂ ಜವಾಬ್ದಾರಿನ ನಿಭಾಯಿಸ್ತಾಳೆ ಅನ್ನುವಂತ ಏನೋ ಒಂದಷ್ಟು ವಿಪರೀತವಾದಂತ ನಂಬಿಕೆ ನಾನು ಎಷ್ಟೋ ಸಂದರ್ಭಗಳಲ್ಲಿ ನಾನು ಅವ್ರನ್ನ ಹೋಗುವಂತ ಸಂದರ್ಭಗಳು ನೂರಾರು ಇದ್ದಾಗ್ಲೂ ನಾನು ಅವರನ್ನ ಜೊತೆ ಮೂಡಿಸ್ಕೊಂಡು ಅವ್ರ ಜೊತೆಯಲ್ಲೇ ಅವ್ರ ಅವ್ರಿಗೆ ತುಂಬಾ ನಾನು ಅವ್ರಿಗೆ ಸೋತಿದ್ದು ಅಂದ್ರೆ ಅವ್ರ ಮಾತು ಗಂಟೆ ಗಟ್ಲೆ ಒಂದು ಹತ್ತು ಗಂಟೆ ರಾತ್ರಿ ಮಲ್ಕು ಮಲ್ಕತ್ತಿದ್ವಿ ಅಂದ್ರೆ ಒಂಬತ್ತು ಗಂಟೆ ಶುರು ಮಾಡಿದ್ರೆ ಅದ್ರ ರಾತ್ರಿ ಹನ್ನೆರಡು ಗಂಟೆ ಹನ್ನೆರಡುವರೆವರೆಗೂ ಮಾತಾಡೋರು ಒಂದು ಲಾಜಿಕ್ ಅಂತ ಶುರು ಮಾಡಿದ್ರೆ ಅದೇಂಡಾಗಿ ನಾವು ಇದೆ ಬಂದೇ ಬಿಟ್ಟಿರೋದು ಅಷ್ಟು ಮಾತಾಡೋರು ನಾನು ಅವ್ರನ್ನ ನಿಜವಾಗ್ಲೂ ಪ್ರೀತಿ ಮಾಡೋದ ಅವ್ರ ಮಾತನ ಅವ್ರ ಧೈರ್ಯ ಈಗ ಈಗ ಇತ್ತೀಚಿನ ದಿನಗಳಲ್ಲಿ ಒಂದು ಒಂಬತ್ತು ವರ್ಷ ಒಡನಾಟ ನಿಂತಿದೆ ನನ್ನ ಎರಡು ಸಾವಿರದ ಐದು ನವೆಂಬರ್ ಆರು ನಾನು ಅವರು ಮೊದಲೇ ಆದ ದಿನದ್ದು ಎಂಗೇಜ್ಮೆಂಟ್ ಆಗಿದ್ದನ್ನೇ ನಾವು ಜಾಸ್ತಿ ಸೆಲೆಬ್ರೇಟ್ ಮಾಡ್ತಿದ್ರು ಯಾಕೆಂದ್ರೆ ಜೂನ್ ಮೂರನೇ ತಾರೀಕು ನಾವು ಮದುವೆಗೂ ಮತ್ತೆ ಇದಕ್ಕೂ ಆರು ತಿಂಗಳು ಆ ಆರು ತಿಂಗಳಲ್ಲೇ ಒಂದಷ್ಟು ಅವ್ರ ಮಾತಿನ ಮೋಡಿ ನಾನು ಅಷ್ಟು ಮೋಡಿ ಮಾಡಿತ್ತು ಅವ್ರ ಮಾತು ಮತ್ತೆ ಅವ್ರದ್ದು ಒಂದು ನಾಲೆಡ್ಜು ಮತ್ತೆ ಅವ್ರದ್ದೊಂದು ಒಂದು ಉತ್ಸಾಹ ಹೇಗಿರ್ಬೇಕು ಅಂತ ಅಷ್ಟು ಮೋಡಿ ಮಾಡಿದ್ರು ಎಷ್ಟೋ ಹೇಳ್ದಂಗೆ ಎಷ್ಟೋ ಸಂದರ್ಭಗಳಲ್ಲಿ ಅಪ್ಪ ಮುಗಿತಪ್ಪ ಈ ಮ ಈ ಒಂದು ಸಮಾಜದ್ದು ಕೆಲಸ ಬಿಟ್ಟಾಗ ಮತ್ತೆ ಇನ್ನು ಏನೇನೋ ಸಮಸ್ಯೆಗಳ ಮಧ್ಯದಲ್ಲಿ ಸಾಕಪ್ಪ ಹೋಗ್ಬೇಕು ಜೀವನನೇ ಸಾಕು ಅನ್ನುವಂತಷ್ಟು ಕಷ್ಟದ ಆದಿಯನ್ನ ತುಳಿದು ಬಂದವರು ಅವ್ರ ಜೊತೆಲಿ ಪ್ರತಿಯೊಂದು ಹೆಜ್ಜೆಯನ್ನು ನಾನು ಪ್ರತಿಯೊಂದು ತುಡಿತನೋ ಆ ಕಷ್ಟವನ್ನ ನಾನು ನೋಡಿದ್ದೀನಿ ಈಗ ಅದು ಅವರು ಈಗ ಹೇಗೋ ಈ ಒಂದು ಏಳೆಂಟು ವರ್ಷದಲ್ಲಿ ಆ ಒಂದು ನೋಡಿದ್ರಲ್ಲ ಅದಕ್ಕಿಂತಲೂ ಕಷ್ಟವಾದಂತಹ ಜೀವನ ನಮ್ಮ ಸುತ್ತಮುತ್ತ ಇರುವಂತಹ ತೀರ ಹತ್ತಿರದ ಬಳಗಕ್ಕೆ ಅವರೊಂದು ಜೀವನ ಶೈಲಿ ಗೊತ್ತಿದೆ ಆ ಬರೀ ಕಷ್ಟನೇ ಅಲ್ಲ ಆ ಕಷ್ಟನ ನುಂಗಿ ಹೆಂಗ್ ಬರಬೇಕು ಅನ್ನೋಂತ ಹೇಳ್ತಿದ್ರು ಅವರು ನಮ್ಮನ್ನ ಈ ಮೂರು ಇತ್ತೀಚಿನ ನಾಲ್ಕು ವರ್ಷಗಳಲ್ಲಿ ಒಂದಷ್ಟು ನನ್ನ ಮಕ್ಕಳನ್ನ ನಾನು ನಾನ್ ತಯಾರು ಮಾಡಿದ್ರು ಈ ಕಾರಣಕ್ಕೆ ಅವ್ರ ತಯಾರು ಮಾಡಿದ್ರ ಅಂತ ಈಗ ಒಂದಷ್ಟು ಆಶ್ಚರ್ಯ ಆಗುತ್ತೆ ಸೊ ಹಂಗೆ ಈ ಕ್ಷಣಕ್ಕೆ ಈ ಕ್ಷಣನೇ ನಾ ಇಲ್ಲಿ ತರಕೆ ಆಗಲ್ಲ ನಾನು ಎದ್ದು ಬಂದು ಮಾತಾಡಿದ ಕ್ಷಣನೇ ನಾನ್ ಹಿಂದಿಕ್ ತರಕ್ ಆಗಲ್ಲ ಅಂದ್ರೆ ಆ ಕ್ಷಣದ ಬಗ್ಗೆ ಯೋಚನೆ ಮಾಡಿ ಏನ್ ಪ್ರಯೋಜನ ಮುಂದೋಗ್ಬೇಕು ಮುಂದೋಗ್ಬೇಕು ಗೋಹೆಡ್ ಮುಂದೆ ನೋಡು ಹಿಂದಕ್ ಹೋಗಕ್ ಹೋಗ್ಬೇಡ ಆಮೇಲೆ ಎಲ್ಲಿ ಶ್ರಮ ಹಾಕ್ತಿವಿ ಅಲ್ಲಿ ಫಲ ಸಿಗುತ್ತೆ ಅಂತ ಹೇಳ್ತಿದ್ರು ಮತ್ತೆ ಅವ್ರು ನಂಬ್ತಿದ್ದು ಒಂದು ಪ್ರಕೃತಿ ಅಂತ ನಂಗೆ ಈಗ ಪ್ರಕೃತಿ ಬಗ್ಗೆ ಈಗ ಅವ್ರಿಂದ ನನ್ಗೆ ನಂಬಿಕೆ ಹೋಗಿದೆ ಯಾಕಂದ್ರೆ ಆ ಶಕ್ತಿ ಆ ಪ್ರಕೃತಿ ನನ್ನನ್ ಕಾಪಾಡುತ್ತೆ ನಾನು ಈ ದೇಶಕ್ಕೆ ಈ ನೆಲಕ್ಕೆ ಅಗತ್ಯ ಇದೆ ಅಂದ್ರೆ ಅದನ್ನ ಉಳಿಸ್ಕೊಂಡು ಹೋಗುತ್ತೆ ಅಂತ ಹೇಳ್ತಿದ್ರು ಒಂದ್ ವೇಳೆ ಇಲ್ಲೇ ನಮ್ಮ ಏನು ರಾಜ್ಯದಲ್ಲಿ ಅಕಸ್ಮಾತ್ ಯಾವುದೇ ಅಪಘಾತ ಇನ್ನೊಂದಾಗಿದ್ರು ಖಂಡಿತ ಅವ್ರು ನಮ್ಮನ್ನ ಬಿಟ್ಟು ಅಷ್ಟು ಪ್ರೀತಿ ನನಗೆ ನಾನು ಹೆಮ್ಮೆಯಿಂದ ಹೇಳ್ಕೊಡೋದಲ್ಲ ಅಥವಾ ಇದರಿಂದ ಆ ತರದ್ ಯಾವ್ದೋ ಘಟನೆ ಆಗಿಲ್ಲ ನಾನು ಅವ್ರನ್ನ ಉಳಿಸ್ಕೊಳ್ತಿದ್ದೆ ಅಷ್ಟು ಶಕ್ತಿ ಅಷ್ಟು ಪ್ರೀತಿ ನನಗೆ ಅವ್ರ ಮೇಲೆ ಆದ್ರೆ ನಿಮ್ಮೆಲ್ಲರ ನಮ್ಮ ಈ ಒಂದು ಕೆ ಆರ್ ಎಸ್ ಪಕ್ಷದ ಎಲ್ಲರ ಪ್ರೀತಿ ಅಷ್ಟು ದೂರ ಸಾಕಾಗ್ಲಿ ಅಷ್ಟು ದೂರಕ್ಕೆ ಗುಜರಾತ್ ತನಕ ನಮ್ ನಿಮ್ಮೆಲ್ಲರ ಪ್ರೀತಿ ಕೆ ಆರ್ ಕೆ ಆರ್ ಎಸ್ ಪಕ್ಷದ ಒಂದು ಅವರ ಒಂದು ಪಕ್ಷದವರ ಅವರ ಪ್ರೀತಿ ನನ್ನ ಪ್ರೀತಿ ನನ್ನ ಮಕ್ಕಳ ಪ್ರೀತಿ ಅಲ್ಲಿ ತನಕ ಸಾಕಾಗ್ಲಿಲ್ವೇನೋ ಅಂತ ಅವರ ಅವರು ಒಂದು ಆ ದುರ್ಮರಣಕ್ಕೆ ಜವಾಬ್ದಾರಿಯನ್ನು ನಾನೇ ತಗೋತಾ ಇದ್ದೀನಿ ಇನ್ನೂ ಬೇಕಾಗಿತ್ತೇನೋ ಅವ್ರನ್ನ ಉಳಿಸ್ಕೊಳ್ಳಕ್ಕೆ ನಾ ಇನ್ನೂ ಪ್ರೀತಿ ಮಾಡ್ಬೇಕಾಗಿತ್ತೇನೋ ಅವ್ರು ಇನ್ನೂ ಚೆನ್ನಾಗಿ ಅವ್ರನ್ನ ತೊಡಗಿಸ್ಕೊಳ್ಬೇಕಾಗಿತ್ತೇನೋ ಅಷ್ಟು ಸಾಕಾಗ್ಲಿಲ್ಲ ಅವ್ರಿಗೆ ಅವ್ರನ್ನ ಇಲ್ಲಿ ನಮ್ಗೇನು ಹತ್ತಿರದಲ್ಲಿ ಎಲ್ಲೇ ಆಗಿದ್ರು ಅವ್ರು ಖಂಡಿತ ನಮ್ಮನ್ನ ಬಿಟ್ಟಲ್ತಿರ್ಲಿಲ್ಲ ಯಾವ್ದು ನಮ್ಮ ನನ್ನ ನಾನು ಅದನ್ನ ಎಲ್ಲಾದ್ರೂ ಆ ದೇವ್ರ ಮಂದನಾದ್ರೂ ನಾನು ಚಾಲೆಂಜ್ ಮಾಡ್ತೀನಿ ಅಷ್ಟು ಇತ್ತು ನನಗೆ ವಿಧಿ ಅವ್ರ ಮೇಲೆ ಅಷ್ಟು ಪ್ರೀತಿ ಅಷ್ಟು ಶಕ್ತಿ ಇತ್ತು ಅವ್ರು ಅದನ್ನ ನಂಬಿದ್ರು ಇಷ್ಟ ಈ ಎಲ್ಲಾ ಶಕ್ತಿಯನ್ನ ಮೀರಿ ಇಷ್ಟನ್ನ ಮೀರಿ ತಗೊಂಡೋಗಕೆ ಆಗೋ ಕಾರಣಕ್ಕೆ ಅಷ್ಟು ದೂರ ಹೋಗಿ ವಿಧಿ ಎದುರು ಎದುರು ಬಂದಿಲ್ಲ ಎದುರುಗಡೆನು ಬಂದು ವಿಧಿ ಅವನ್ನ ಎದುರು ಎದುರು ಎದುರಿಸಲಿಲ್ಲ ಸೊ ಹಿಂದೆಯಿಂದ ಬಂದು ಆ ವಿಧಿ ನನ್ನ ಗಂಡನ ಕಟ್ಕೊಂಡು ಹೋಗಿದ್ದೆ ಸೊ ಅವ್ರು ಇಲ್ಲೇ ಇರ್ಲಿ ನನ್ಗೆ ತುಂಬಾ ದೂರದಲ್ಲಿ ಆಗಿರೋದಿಕ್ಕೂ ಇನ್ನೊಂದು ಅದೊಂದು ಹುಡುಕ್ತಿದ್ರು ಅವ್ರು ಯಾವ್ದ್ರಲ್ಲ ಒಳ್ಳೆ ಒಳ್ಳೆತನ ಹುಡುಕ್ತಿದ್ರು ಸೊ ಆದ್ರೆ ಅಷ್ಟು ದೂರ ಆಗಿರೋಕ್ಕೋ ಏನೋ ನನ್ಗೆ ಈಗ ದಿವಂಗತ ಅಂದ್ರೆ ನನ್ಗೆ ಕೇಳ್ಸರ್ಲಿಲ್ಲ ಮತ್ತೆ ಯಾವ್ದೋ ತಿಥಿ ಅಂದ್ರೆ ಅದೊಂಥರ ಕರ್ಕಶ ಅನಿಸ್ತಾ ಐತೆ ನನ್ಗೆ ಆ ಶಬ್ದ ಆ ದಿವ್ಸ ಅಥವಾ ತಿಥಿ ಅಥವಾ ದಿವಂಗತ ಅವ್ರು ಹೋದ್ರು ಇನ್ನೋದ್ರು ಅನ್ನೋದು ನನ್ಗದ್ ಒಳಗಡೆಗೆ ತಾಕ್ತಾನೆ ಇಲ್ಲ ಆ ಶಬ್ದ ಅಂದ್ರೆ ಅವ್ರು ಇನ್ನೂ ಎಲ್ಲೋ ದೂರ ಇದ್ದಾರೆ ಎಲ್ಲೋ ಹೋಗಿದ್ದಾರೆ ಅವ್ರು ಬರ್ತಾರೆ ಅಥವಾ ಬರದೇ ಇದ್ರು ಅವ್ರು ನಮ್ಮ ಜೊತೆ ಇದ್ದಾರೆ ನಿಮ್ಮೆಲ್ಲರ ಅದರಲ್ಲೂ ಪಕ್ಷ ಅಂದ್ರೆ ಇತ್ತೀಚೆಗಂತೂ ಅವರು ಮನೆಗೆ ಯಾವ್ದಾದ್ರು ಒಂದು ಕಾರ್ಯಕ್ರಮ ಇದ್ದಾಗ ಎಲೆಕ್ಷನ್ ಮುಗಿಸ್ಕೊಂಡ್ ಬಂದ ತಕ್ಷಣ ಒಂದ್ ಎರಡ್ ದಿನ ಅದೇ ಅಲ್ಲಿ ಇರೋದು ಎರಡು ದಿನ ಬೇಕಾಗೋದು ನಮ್ಮ ಮನೆಗೆ ಅಡ್ಜಸ್ಟ್ ಆಗೋದಕ್ಕೆ ಸುಮ್ನೆ ಇದ್ರೆ ನಮಸ್ಕಾರ ಅಂತ ಮಗ್ಳಿಗೂ ಒಂದಷ್ಟು ಪದೇ ಪದೇ ಅಂತ ಹೇಳೋ ಹೇಳುವನು ಹೇಳೋದು ಸಂಗಿ ಇತ್ತೀಚಿನ ದಿನಗಳಲ್ಲಿ ಪಕ್ಷದ ವಿಚಾರದಲ್ಲಿ ತೊಡ್ಕೊಂಡಿದ್ರು ಮೊದಲನೇದು ನಾ ಎಂಟಿ ಮಕ್ಳು ಮನೇಲಿ ಇದ್ದಾಗ ಅದು ಬಿಟ್ರೆ ಪಕ್ಷ ಎರಡೇ ಕೆಲಸ ಅವ್ರು ಮಾಡ್ತಾ ಇದ್ದು ಅಷ್ಟು ಪ್ರೀತಿ ಇತ್ತು ಅಷ್ಟು ಇನ್ನೂ ಒಂದ್ ಹತ್ತು ವರ್ಷ ನಾನು ಅದನ್ನೇ ಹೇಳೋದು ಅಂತ ಶಕ್ತಿನ ನಂಬಿದ್ರು ಅಂತ ದೇವರು ದೇವರು ಅನ್ನೋದಕ್ಕಿಂತ ಹೆಚ್ಚಾಗಿ ಪ್ರಕೃತಿ ಪ್ರಕೃತಿನ ನಮ್ಮನ ಕರ್ಕೊಂಡೋಗುತ್ತೆ ನಿಲ್ಸುತ್ತೆ ಅದ್ರ ದುಡಿಸ್ಕೋಬೇಕು ಅಂತ ಹೇಳಿದ್ರೆ ನನ್ನ ಉಳಿಸುತ್ತೆ ಅಂತನೆ ಮಾತಾಡ್ತಿದ್ದೇ ಇರೋದು ನಾನು ಇಷ್ಟು ವರ್ಷ ಪದಾರ್ತಿನಿ ಅಥವಾ ಇನ್ನೊಂದು ಪದಾರ್ದ್ದೆಲ್ಲ ಇರಲಿಲ್ಲ ಸೊ ಹತ್ತು ವರ್ಷ ಅವ್ರನ್ನ ಉಣಿಸ್ಕೊಡ್ಬೇಕಿತ್ತು ನನಗೋಸ್ಕರ ನನ್ ಮಕ್ಕಳಿಗೋಸ್ಕರ ನಮ್ಮ ಪಕ್ಷಕ್ಕೋಸ್ಕರ ಅವ್ರನ್ನ ಹತ್ತು ವರ್ಷ ಉಣಿಸ್ಕೊಟ್ಟು ನೋಡ್ಬೇಕಿತ್ತು ಅಂತಹ ಆ ನೋಡ್ಬೇಕಿತ್ತು ಅನ್ನೋ ಕ್ವಶನ್ ಮಾರ್ಕ್ ನಾನು ಇಲ್ಲೋವರೆಗೂ ಇರುತ್ತೆ ನನ್ಗ ಪ್ರಶ್ನೆ ಆಗಿ ಉಳ್ಕೊಳ್ಳುತ್ತೆ ಹಾಗಾದ್ರೆ ನನ್ನ ಪ್ರೀತಿಗೆ ನನ್ನ ಮಕ್ಕಳ ಪ್ರೀತಿಗೆ ಆಮೇಲೆ ಆ ಸಮಾಜಕ್ಕೆ ತುಡಿದಂತ ಅವ್ರ ಪ್ರತಿಭೆಗೆ ಅವ್ರ ಸಾಹಿತ್ಯಕ್ಕೆ ಅವ್ರ ವಿದ್ವಾಂತ್ಗೆ ಈ ಪ್ರಕೃತಿ ಕೊಟ್ಟಿರುವಂತ ಬೆಲೆ ಇಷ್ಟೇನಾ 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 ಅನ್ನುವಂಥದ್ದು ಅದ್ ಹಂಗೆ ಉಳ್ಕೊತೈತೆ ಪ್ರಶ್ನೆ ಉತ್ತರ ಇಲ್ಲಕ್ಕಷ್ಟು ಪ್ರಶ್ನೆ ಪತ್ರಿಕೆ ಅಂತಾರಲ್ಲ ಹಂಗೆ ನಾನು ಅವತ್ತಿಂದನೂ ಇದನ್ನೇ ಹುಡುಕ್ತಾ ಇದ್ದೇನೆ ಅದ್ ಹೆಂಗೆ ಹಾಗೆ ನನ್ನ ಪ್ರಕೃತಿನ ಹಾದ್ರೆ ನಂಬೋದು ಹೇಗೆ ನಾವು ಇವತ್ತು ಹೋಗ್ತೀವಿ ನಂದ್ ಹತ್ತು ವರ್ಷ ಅವ್ರಗಿಂತ ಜಾಸ್ತಿ ನಂದ್ ಹತ್ತು ವರ್ಷ ಹದಿನೈದು ವರ್ಷ ಬದುಕೊಂಡು ಅದ್ ಮಗಳಿಗೂ ಹೇಳ್ತೀನಿ ಈಗಿದೆಯಾ ಮೊನ್ನೆ ಇನ್ನೊಂದು ಇನ್ನೊಂದು ಕ್ಷಣಕ್ಕೆ ಯಾರು ಇರ್ತಾರೋ ಇರಲ್ವ ಅಂತ ಯಾರು ಬೇಕಾದ್ರೂ ಗೊತ್ತಬಹುದು ಅದೇ ಒಂದು ಅವ್ರದ್ದೊಂದು ಅದಮ್ಯವಾದ ಆಸೆ ಇತ್ತಲ್ಲ ಶಕ್ತಿ ಇತ್ತಲ್ಲ ವಿದ್ವತ್ ಇತ್ತಲ್ಲ ಅವ್ರೊಂದು ಅಪಕ್ಷದವ್ರನ್ನ ಅಷ್ಟು ಆರಾಧಿಸ್ತಿದ್ರಲ್ಲ ಆ ಅದನ್ನ ಒಂದ್ ಹತ್ತು ವರ್ಷ ಕೆಲಸ ಮಾಡಿಸ್ಕೊಳೋದಕ್ಕೆ ಪ್ರಕೃತಿ ಬಿಡ್ಬೇಕಿತ್ತು ಅದೇ ನಾನು ಅದೊಂದು ಅದೊಂದು ನನಗೆ ಇನ್ನೂ ನೋಡ್ತೀನಿ ಅವತ್ತಿದ್ರು ಹೋಗ್ತಾರೆ ಅನ್ನೋದು ಏನೇ ಆಗ್ಲಿ ಇನ್ನೊತ್ತು ವರ್ಷ ಇದ್ದಿದ್ರೆ ಅವ್ರು ಏನ್ ಈ ಒಂದು ಪ್ಲಾಟ್ಫಾರ್ಮ್ ನ ರೆಡಿ ಮಾಡಿಸ್ಕೊಂಡು ಮಾಡ್ಕೊಂಡಿದ್ರಲ್ಲ ಆ ಪ್ಲಾಟ್ಫಾರ್ಮ್ ಅಲ್ಲಿ ಅವ್ರು ಇನ್ನೊಂದಷ್ಟು ಮುಂದುವರಿಬೇಕಾಗಿತ್ತು ಅಂದ್ರೆ ಹೇಳ್ದಂಗೆ ಅದು ಗೊತ್ತಿಲ್ಲ ನಿಮ್ ಇಲ್ಲಿವರೆಗೂ ನಾನು ಹುಡುಕ್ತಾನೇ ಇದ್ದೀನಿ ಆ ಕ್ವಶನ್ ಮಾರ್ಕ್ ಇದು ಹೇಗೆ ಇದು ಹೆಂಗೆ ನಾನು ಇಂದನೂ ನಾನು ಎರಡ್ ಸಾವಿರದ ಐದರಲ್ಲಿ ಮದುವೆ ಅದಿಂದನೂ ನಾನು ಬೆಳಕು ಹಾಕ್ತಿದ್ದೀನಿ ಪ್ರತಿ ಹೆಜ್ಜೆಲ್ಲೂ ಅವ್ರ ಒಂದು ಒಂದು ಸ್ಥಳನೂ ನಾನು ಒಂದು ಮಾತನ್ನು ಅಥವಾ ಅವ್ರ ವಿರುದ್ಧ ಹೋಗ್ಬೇಕು ಅಂತ ಒಂದು ಆಲೋಚನೆನೂ ಮಾಡಿದ ಕೆಲಸ ಹೋದಾಗ ಇನ್ನೊಂದು ಹೋದಾಗ ನೂರಾರು ಸಮಸ್ಯೆಗಳು ಬಂದಾಗ ನಾನು ಅವ್ರ ಜೊತೆಲಿ ನಿಂತಿದ್ದೀನಿ ನನ್ನ ಜೊತೆಲಿ ಹತ್ತು ವರ್ಷ ಇರ್ಬೇಕಿತ್ತು ಅವರು ಇರ್ತೇನೆ ಹೋದ್ರಲ್ಲ ಅದು ಈ ಹೌದು ಅವರು ಅವ್ರ ಮಕ್ಕಳಿಗೆ ನನಗೆ ನಮ್ಮ ಪಕ್ಷಕ್ಕೆ ಮಾಡದಂತ ಅನ್ಯಾಯ ಮತ್ತೆ ಆ ಪಕ್ಷಕ್ಕೆ ಏನೇ ಆಗ್ಲಿ ಅದು ಇವರು ಹೇಳ್ತೀವಿ ಇವರೆಗೂ ಅವ್ರು ಆರು ಏಳು ವರ್ಷ ಇದ್ರಲ್ಲ ತೃಪ್ತಿಯಾದಂತ ಜೀವನವನ್ನ ನಡೆಸಿದ್ರು ಇತ್ತೀಚೆಗೊಂದಷ್ಟು ಹೇಳ್ತಿದ್ರು ಹ್ಮ್ ಆತ್ಮಾನಂದ ಅಂದ್ರೇನು ಸಂತೋಷ ಅಂದ್ರೇನು ಶಾಂತಿ ಎಲ್ಲ ಐತೆ ನೆಮ್ಮದಿಯಲ್ಲ ಐತೆ ನನ್ಗೆಲ್ಲ ಕಣ್ಣಿಟ್ಕೊಟ್ಟಿದ್ರು ನನ್ಗೆ ಏನಪ್ಪ ಮುಗಿತು ನನ್ಗೆ ಜೀವನದ ಬಹುತೇಕ ರಹಸ್ಯಗಳು ನನಗೆ ಗೊತ್ತಾಗಿದೆ ನಾನು ನೆಮ್ಮದಿ ಹೇಗಿದ್ದೀನಿ ನನ್ಗೆ ಏನು ಜೀವನ ಏನು ಎತ್ತ ಏನು ಸಮಸ್ಯೆ ಹೇಗ್ ಬರ್ಬೇಕು ಹೇಗ್ ಜೀವ ಹೋಗುತ್ತೆ ಇನ್ನೊಂದಾಗುತ್ತೆ ಎಲ್ಲ ಗೊತ್ತಾಗಿದೆ ಒಂದಷ್ಟು ಆತ್ಮಾನಂದವನ್ನ ಆತ್ಮ ಸಂತೋಷವನ್ನ ಕಂಡುಕೊಳ್ತಿದ್ದೀನಿ ಅಂತ ಹೇಳ್ತಿದ್ರು ಆದ್ರೆ ಅವರು ಸಂತೋಷವನ್ನ ಕಂಡ್ಕೊಂಡ್ರು ಆಘಾತ ಆಗಿದ್ದು ಅವ್ರಿಗಲ್ಲ ನಿಜವಾದ್ರು ಆಕ್ಸಿಡೆಂಟ್ ಆಗಿದ್ದು ನಮ್ಗೆ ನಿಮ್ಗೆ ಅವ್ರಿಗಲ್ಲ ಆಕ್ಸಿಡೆಂಟ್ ಆಗಿದ್ದು ಅವರಿಗಲ್ಲ ನಮ್ಗೆ ನಿಮ್ಗೆ ಆಕ್ಸಿಡೆಂಟ್ ಮಾಡಿ ಅವ್ರು ಹೋಗಿದ್ದಾರೆ ನಂದು ಕೊನೆಯದಾಗಿ ಏನಂದ್ರೆ ಇದು ನಡೀತಾ ಇರುತ್ತೆ ಜೀವನದ ಬಂಡಿ ಯಾರು ಇರ್ಲಿ ಅಥವಾ ಇಲ್ಲೇ ಹೋಗ್ಲಿ ಸಾಕ್ತಾ ಇರತ್ತೆ ಅಷ್ಟೊಂದನ್ನ ತುಂಬು ಹೋಗಿದ್ದಾರೆ ನನಗೆ ಚಿಕ್ಕಮಗಳಿಗೆ ಅಷ್ಟು ಗೊತ್ತಾಗಲ್ಲ ನನ್ನ ದೊಡ್ಡ ಮಗಳಿಗಂತೂ ಅವರ ಅಪ್ಪನ ಅದಷ್ಟು ಏನು ಎಂತ ಅಂದಷ್ಟು ಪುಸ್ತಕಗಳನ್ನ ಓದೋದಿರ್ಬೋದು ಎಲ್ಲವನ್ನೂ ಒಂದಷ್ಟು ತುಂಬಿ ಹೋಗಿದ್ದಾರೆ ಸೊ ಅವರು ಇಲ್ಲ ಅಂತಿಲ್ಲ ನನಗಿಲ್ಲ ಅಂತ ಇದುವರೆಗೂ ಅನ್ಸ ಇಲ್ಲ ನಿಮ್ದು ಅನ್ಸಲ್ಲ ಅವರೆಲ್ಲ ಹೋಗಿದ್ದಾರೆ ಬರ್ತಿದ್ದಾರೆ ಅವ್ರದೊಂದ್ ಶಕ್ತಿ ಅದೇ ಹೆಣ್ಣೆನೆ ಹೆಣ್ಣೆಣೆ ಹೇಳ್ತಾ ಇದ್ರು ಅಮ್ಮ ಹೆಂಗಮ್ಮ ಅಪ್ಪ ಹೆಂಗೇನೋ ಇದು ಮಾಡ್ಬೇಕಾದ್ರೆ ಏನೋ ಒಂದು ಸಲಹೆ ತಗೋಬೇಕಂದ್ರೆ ಯಾರನ್ನಪ್ಪ ಹೆಂಗಮ್ಮ ಕೇಳ್ಕೊಡೋದು ಅಂತ ಹೇಳ್ಕೊಂಡು ಅವರೊಂದಷ್ಟು ತಂತ್ರಗಳನ್ನ ಮತ್ತೆ ಮೆಡಿಟೇಷನ್ ಇನ್ನೊಂದು ಏನೋ ಒಂದು ಹೇಳ್ಕೊಟ್ಟಿ ನಿನಗೆ ಒಂದು ಶಕ್ತಿಯಾಗಿ ನಿನ್ಗೆ ಹೇಳ್ಕೊಡುತ್ತೆ ಬಿಡಪ್ಪ ಅಂತ ಸೊ ಹಾಗೆ ಒಂದು ಪಕ್ಷ ತುಂಬಾ ಶ್ರಮಾವಹಿಸಿದ್ರು ಅವರು ಒಂದು ಆರಾಮಾಗಿ ಕೂತು ನೋಡೋಂತ ಎಲ್ಲ ದೂರು ಪಕ್ಷದವ್ರು ಬೀದಿಲಿ ನೆಲದಲ್ಲಿ ಎಲ್ಲೋ ಸೊಳ್ಳೆ ಕಳಿಸ್ಕೊಂಡು ಇನ್ನೆಲ್ಲೋ ಆರಾಮಾಗಿರುವಂತದ್ದು ಅದನ್ನು ನೋಡ್ತಿದ್ದಂಗೆ ತುಂಬ ತುಂಬಾ ಹೊಟ್ಟೆವ್ರಿಗಿದ್ವು ಇವು ಯಾಕಪ್ಪ ಇದೆ ಅಂತ ಅಷ್ಟು ಕಷ್ಟಪಟ್ಟು ಒಂದು ಹಂತಕ್ಕೆ ಈ ಒಂದು ಪಕ್ಷವನ್ನ ಬೆಳೆಸ್ಕೊ ಬಂದಿದ್ದಾರೆ ಸಾರು ಮತ್ತೆ ನಮ್ಮ ಗೌಡ್ರು ಅವರ ಒಂದು ಎಷ್ಟ ನಮ್ಮ ಕೈಲಿ ಎಷ್ಟಾಗತ್ತೆ ಹಂಗಂತ ಎಲ್ಲವನ್ನೂ ತೊರೆದು ಅಂತ ಹೇಳ್ತಾ ಇಲ್ಲ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಈ ಪಕ್ಷವನ್ನ ಉಳಿಸಿ ಬೆಳೆಸಿ ಅಂತ ಹೇಳ್ತೀನಿ ನನ್ನ ಮಾತು ಒಬ್ಬ ವನಿತೆ ಯಾವ ರೀತಿ ಮಾತನಾಡ್ಬೇಕು ಅನ್ನೋದನ್ನ ರಾಧಮ್ನವ್ರ ಮಾತಲ್ಲಿ ನಾನು ತಿಳ್ಕೊಂಡೆ ಒಬ್ಬರ ಯೋಧರ ಮನೆಯಲ್ಲಿ ಬರಬೇಕಾದಂತ ನುಡಿಮುತ್ತುಗಳು ಇವು ಇವನ್ನ ನಾವು ನಮ್ಮ ಕುಟುಂಬದಲ್ಲೂ ಕೂಡ ಇವರ ಮಾತುಗಳನ್ನ ಕೇಳಿಸ್ಬೇಕು ಅಂತ ನನಗಿಸ್ತಾ ಇದೆ ನಮ್ಮ ಕುಟುಂಬದಲ್ಲೂ ಕೂಡ ಈ ರೀತಿಯ ಮಾತುಗಳನ್ನ ಕೇಳಿಸ್ಬೇಕು ಅವರು ಹಾಡಬೇಕು ನಮ್ಗೆ ಆ ರೀತಿ ಸ್ಫೂರ್ತಿಗಳನ್ನ ತುಂಬಬೇಕು ಅನ್ನೋದು ಅವರ ಮಾತಲ್ಲಿ ನನ್ಗೆ ಅಷ್ಟೊಂದು ಹೃದಯಕ್ಕೆ ನಾಟಿದೆ ಈ ಸಂದರ್ಭದಲ್ಲಿ ಅವರು ನಾವು ಆತ್ಮಸ್ಥೈರ್ಯ ತುಂಬಿ ಮಾತಾಡಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಅವರೇ ನಮ್ಗೆ ಆತ್ಮಸ್ಥೈರ್ಯವನ್ನ ತುಂಬಿದ್ದಾರೆ ಪಕ್ಷದ ಮೇಲೆ ಅವ್ರಿಗಿದ್ದಂತ ಬದ್ಧತೆ ಮತ್ತೆ ಅವರ ಪತಿ ಪತ್ನಿಯರಲ್ಲಿದ್ದಂತ ರ್ಯಾಪೋರ್ಟ್ ಆ ಬಾಂಡ್ ಆ ಬದ್ಧತೆಗಳ ಇದೆಯಲ್ಲ ಆ ನಂಬಿಕೆ ಪ್ರೀತಿ ವಿಶ್ವಾಸಗಳನ್ನ ವೈಯಕ್ತಿಕ ಜೀವನದಲ್ಲೂ ಕೂಡ ನಾವು ಅಳವಡಿಸ್ಕೊಳ್ಬೇಕು ಅನ್ನಿಸ್ತವು ನನಗೆ ಈ ಸಂದರ್ಭದಲ್ಲಿ ಈ ಸಂದರ್ಭವನ್ನು ಕುರಿತು ಈ ಸಂದರ್ಭದಲ್ಲಿ ಕಟ್ಟೆ ಕಟ್ಟೆ ಕಡೆಯ ಘಟಕದಲ್ಲಿ ರಾಮಣ್ಣವರು ದುಡಿ ನಮನಗಳ ಮುಖಾಂತರ ಈ ಕಾರ್ಯಕ್ರಮದ ಪೂರ್ಣ ವಿರಾಮವನ್ನು ಆಡ ಆಡಬೇಕು ಹೇಳಿ ಕೇಳ್ಕೊತೇವೆ ನೆನಪುಗಳನ್ನು ಹಂಚಿಕೊಂಡಂತ ಇಲ್ಲಿ ಧನ್ಯವಾದಗಳು ಅದರಲ್ಲಿ ವಿಶೇಷವಾಗಿ ರಾಧಕ ಅವರಿಗೆ ಅಭಿನಂದನೆ ಯಾಕೆಂತಂದ್ರೆ ನಾವೆಲ್ಲರೂ ಬಂದಂತ ಸಮಸ್ಯೆಗಳನ್ನ ಒಂಟಿಯಾಗಿಯೂ ಎದುರಿಸುವಂಥದ್ದನ್ನು ನಾವು ಕಲಿಯಬೇಕಾಗಿದೆ ಒಗ್ಗಟ್ಟಿನಿಂದ ಎದುರಿಸಬೇಕಾದಂಥದ್ದು ಕೂಡ ಸಮಷ್ಟಿಯ ದೃಷ್ಟಿಯಲ್ಲಿ ಬೇಕಾಗಿದೆ ಹಾಗಾಗಿ ಲಿಂಗೇಗೌಡರು ನನಗೂ ಕೂಡ ಮನಸ್ಸಿಗೆ ಒಂದು ಏನೋ ಒಂದು ನಾಟದಂಗೆ ಆಗ್ತಿತ್ತು ಅದು ದಿವಂಗತ ಅನ್ನುವಾಗ ಲಿಂಗೇಗೌಡರು ದಿವಂಗತ ಅಲ್ಲ ದಿವಂಗತ ಅಂತನ್ಬೇಡಿ ಫೋಟೋದಲ್ಲಿ ಏನಾನ ಹಾಕ್ಸಿದ್ರೆ ಅದಕ್ಕೆ ತೆಗೆದುಬಿಡಿ ಯಾವಾಗಲೂ ಸದಾ ಹೋರಾಟಗಾರರಾಗಲಿ ವಿಚಾರವಂತರಾಗಲಿ ಪವಾಡ ಪುರುಷರಾಗಲಿ ವಿಶೇಷ ಶಕ್ತಿ ಇರುವಂತವರು ಸದಾ ಕಾಲ ಬದುಕಿರ್ತಾರೆ ಹಾಗಾಗಿ ಲಿಂಗೇಗೌಡರು ಬದುಕಿದ್ದಾರೆ ನಮ್ಮ ಜೊತೆಗಿಲ್ಲ ಅಷ್ಟೇ ಹಾಗಾಗಿ ಅವರ ನೆನಪಿನ ಈ ಸಂದರ್ಭದಲ್ಲಿ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮವನ್ನು ಮಾಡಿದಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಎಲ್ಲ ತಮ್ಮೆಲ್ಲರೂ ಕೂಡ ತುಂಬ ಅಭಿನಂದನೆಯನ್ನು ಸಲ್ಲಿಸ್ತಾ ನಮ್ದು ಗೆಲುವು ಗೆಲುವು ನಮ್ಮದು ಎಂದೆಂದಿಗೂ ನಮ್ಮದು ಗೆಲುವು ಯಾಕೆಂತಂದ್ರೆ ಆ ಹೆದಗಾರಿಕೆ ಅತ್ಯಚ್ಚು ವೃಚು ಲಿಂಗೇಗೌಡರಲ್ಲಿ ಮತ್ತು ಅವರಂತೆ ನಮ್ಮೆಲ್ಲರಲ್ಲೂ ಕೂಡ ಮೂಡುತ್ತೆ ಹಾಗಾಗಿ ಅದಕ್ಕೆ ಕವಿಯೊಬ್ಬರು ಬರೀತಾರೆ ಗೆಲುವು ನಮ್ಮದೋ ಗೆಲುವು ನಮ್ಮದೋ ಇಂದಿಗೂ ಎಂದೆಂದಿಗೂ ಗೆಲುವು ನಮ್ಮದು ಇದನ್ನ ಹಾಡ್ತಾ ಲಿಂಗೇಗೌಡರ ಕೊನೆಯದಾಗಿ ಕಣ್ತುಂಬ್ಕೊಳ್ತಾ ಈ ಹಾಡನ್ನು ಎಲ್ಲರೂ ಎದ್ದು ನಿಂತು ಹಾಡಬೇಕು ಅಂತೇಳಿ ನಾನು ಭಾವಿಸುತ್ತೇನೆ ನಾನು ಹೇಳ್ತೀನಿ ಅದನ್ನ ರಿಪೀಟ್ ಮಾಡಿ ಎಲ್ಲರೂ ಕೂಡ ಕೋರಸ್ ಮಾಡಿ లవ నమ్మదో లవు నమ్మదో లవు నమ్మదో లవ్ నమ్మదో ఇందిగూ ఎందెందిగో లవు నమ్మదో ఇన్నిగో ఎంతెంది నమ్మదో లవు నమ్మదో లవు నమ్మదో లవు నమ్మదు ఒంటి ಬಂಟಿ ನಾವಲ್ಲ ಒಂಟಿರೋ ಬಂಟಿ ನಾವಲ್ಲ ಒಂಟಿ ಒಬ್ಬ ನಾವಲ್ಲ ಒಂಟಿ ಒಬ್ಬಂಟಿ ನಾವಲ್ಲ ಎಂದಿಗೂ ನಾವು ಒಂಟಿ ನಡೆಯುವ ನಲ್ಲ ಎಂದಿಗೂ ನಾವು ಒಬ್ಬ ನಡೆಯುವ ನಲ್ಲ ಗೆಲುವು ನಮ್ಮದು ಗೆಲುವು ನಮ್ಮದು ಗೆಲುವು ನಮ್ಮದು <San venir andame> ru... <nam> <-do> ು ನಮ್ಮದು ಎಂದಿಗೂ ಎಂದೆ ನೀಗೂ ಗೆಲುವು ನಮ್ಮದು ಎಂದಿಗೂ ಇಂದಿನಿಗೂ ಗೆಲುವು ನಮ್ಮದು ಹೋರಾಟದ ನಮ್ಮನ್ನು ಬಿಡುಗಡೆ ಮಾಡುವುದು ಹೋರಾಟದ ದಾರಿಯು ನಮ್ಮನ್ನು ಬಿಡುಗಡೆ ಮಾಡುವುದು ಹೋರಾಟದ ತಾರಿಯು ನಮ್ಮನ್ನು ಬಿಡುಗಡೆ ಮಾಡುವುದು ಹೋರಾಟದ ದಾರಿಯು ನಮ್ಮನ್ನು ಬಿಡುಗಡೆ ಮಾಡುವುದು ಬಿಡುಗಡೆ ಮಾಡುವುದು ಎಲ್ಲರ ಬಿಡುಗಡೆ ಮಾಡುವುದು ಎಂದಿಗೂ ಎಂದೆಂದಿಗೂ ಗೆಲುವು ನಮ್ಮದು ಎಂದಿಗೂ ಎಂದೆಂದಿಗೂ ಗೆಲುವು ನಮ್ಮದು మ్మదో గెలువు లమ్మదో గెలువు నమ్మదు ఎందిగో ఎందుకు గెలువు నమ్మదు ఎందిగో ఎందెందో గెలువు నమ్మదు బతుక బద్ధ బ వైరి లద్ లల్వెవో బతుకినందుకు ఎంత వైరి లల్వో బతుకు బ వైరి లద్ లల్ బతుకినందుకు నమ్మ ఎదే నిశ్చల నంబికయో ఇవ నమ్మదో ಗೆಲುವು ನಮ್ಮದು ಗೆಲುವು ನಮ್ಮದು ಗೆಲುವು ನಮ್ಮದು ಇಂದಿಗೂ ಎಂದೆಂದಿಗೂ ಗೆಲುವು ನಮ್ಮದು ಇಂದಿಗೂ ಎಂದೆಂದಿಗೂ ಗೆಲುವು ನಮ್ಮದು ಇಂದಿಗೂ ಎಂದೆಂದಿಗೂ ಗೆಲುವು ನಮ್ಮದು ಇಂದಿಗೂ ಎಂದೆಂದಿಗೂ ಗೆಲುವು ನಮ್ಮದು ನಿಮಗೆ ಅವರು ಚಿರಾಯವಾಗಲಿ ಅಂತೇಳಿ ಶ್ರೀಧಾ ಲಿಂಗೇಗೌಡರು ಚಿರಾಯುವಾಗಲಿ ಚಿರಾಯುವಾಗಲಿ ಶ್ರೀಧ ಲಿಂಗೇಗೌಡರು ಚಿರಾಯುವಾಗಲಿ ಚಿರಾಯುವಾಗಲಿ ಅವರ ಹೋರಾಟಗಳು ಚಿರವಾಗಲಿ ಚಿರಾಯುವಾಗಲಿ ಹೋರಾಟಗಳು ಚಿರಾಯುವಾಗಲಿ ಚಿರಾಯುವಾಗಲಿ ಅವರ ನೆನಪುಗಳು ಚಿರಾಯುವಾಗಲಿ ಚಿರಾಯುವಾಗಲಿ ಕೆಆರ್ಎಸ್ ಪಕ್ಷದ ಹೋರಾಟಕ್ಕೆ ಜಯವಾಗಲಿ ಕೆಆರ್ಎಸ್ ಪಕ್ಷದ ಹೋರಾಟಕ್ಕೆ ಜಯವಾಗಲಿ ಜಯವಾಗಲಿ ಕೆಆರ್ಎಸ್ ಪಕ್ಷದ ಹೋರಾಟಕ್ಕೆ ಜಯವಾಗಲಿ ಜಯವಾಗಲಿ ನಾಡೋದ ಮಂಡ್ಯದ ಮದ್ದೂರಿನ ಸಂಪೂರ್ಣ ಸೇನಾಗಿ ಶ್ರೀಲಿಂಗೇಗೌಡರು ಶ್ರೀರಾಯು ಆಗಲಿ ಚಿರಾಯುವಾಗಲಿ ಹೋದ ಶ್ರೀಲಿಂಗೇಗೌಡರು ಚಿರಾಯು ಆಗಲಿ ಚಿರಾಯುವಾಗಲಿ ಅಧಿಕಾರಿ ಹೋರಾಟ ಮಂಡ್ಯದ ಮಣ್ಣಿನ ಮಗ ಶ್ರೀಲಿಂಗೇಗೌಡರು ಚಿರಾಯುವಾಗಲಿ ಚಿರಾಯುವಾಗಲಿ ಕನ್ನಡ ಅವರಿಗೆ ನಾನು ಮೇರವರಿಗೆ